ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮಳೆ ಹುಯ್ದ ತಕ್ಷಣ ಬರೋಂಥ ಕೆಲವೊಂದು ಸೊಪ್ಪುಗಳು ಮಳೆಗಾಲದಲ್ಲಿ ಮಾತ್ರ ಬರ್ತವೆ. ಅವು ಸೀಗೆ ಸೊಪ್ಪು ಕೂಡ ಅದರಲ್ಲಿ ತುಂಬ ಅದ್ಭುತವಾದದ್ದು, ಮಳೆ ಗುಡುಗುಗೆ ಬರೋಂಥದ್ದು. ಗಣಕೆ ಸೊಪ್ಪು ಅಷ್ಟೇ, ನಾವು ನೀರು ಉಯ್ದು ಬೆಳೆಸ್ತೀವಿ ಅನ್ನೋಕ್ಕಾಗಲ್ಲ. ಮಳೆ ಏನೇ ಒಂದು ನಾಲ್ಕು ಹನಿ ಬಿದ್ದರೂ ಸಾಕು, ಅಥವಾ ಒಂದು ವಾರ ಏನು ಮಳೆ ಹಿಡ್ಕೊಂತಂದರೆ ಎಲ್ಲೆಲ್ಲಿ ಚಿಗುರು ಇರುತ್ತೋ ಬುಡ ಇರುತ್ತೋ ಅಲ್ಲೆಲ್ಲ ಚಿಗುರು ಬಂದ್ಬಿಡುತ್ತೆ. ಇದು ನಾವು ನೀರು ಉಯ್ದು ಬೆಳೆಸ್ತೀವಿ ಅನ್ನೋದು ಕಷ್ಟ. ಆದರೆ ಈ ಗಣಕೆ ಸೊಪ್ಪು ತುಂಬಾ ಒಳ್ಳೆಯ ಅದ್ಭುತವಾದಂಥ ರುಚಿ ಕೂಡ ಇರುತ್ತೆ. ಮಳೆಗಾಲದಲ್ಲಿ ಸಿಗೋಂಥ ಸೊಪ್ಪು ಕೂಡ ಹೌದು. ಈಗ ಒಂದು ವಾರ ಸ್ವಲ್ಪ ಸೈಕ್ಲೋ ಥರ ಇಟ್ಕೊತಂದ್ರೆ ಸಾಕು, ಒಳ್ಳೆ ಚಿಗುರು ಬಂದಿರುತ್ತೆ. ಗಣಕೆ ಸೊಪ್ಪನ್ನ ಕಿತ್ಕೊಂಡು ಬಂದಿದ್ದೀನಿ, ಹೊಲದ ಹತ್ರ ಹೋಗಿದ್ದೆ, ಅಲ್ಲಿ ಬೆಳೆದಿತ್ತು. ಮಳೆ ಹುಯ್ದು ನೋಡಿ ಎಷ್ಟು ಸೊಂಪಾಗಿದೆ. ಪಾಟ್ನಲ್ಲಿ ಕೂಡ ಬೆಳ್ಕೊಳ್ಬಹುದು, ಆದರೆ ಪ್ರಕೃತಿ ದತ್ತವಾಗಿ ಬಂದದ್ದು ಭೂಮಿಯಿಂದ ಬಂದ್ರೇ ಅದು ಸ್ವಲ್ಪ ತುಂಬ ಚೆನ್ನಾಗಿ ಬರೋಂಥದ್ದು. ನಾವು ಪಾಟ್ನಲ್ಲಿ ಎಷ್ಟೇ ಬೆಳಿತೀವಿ ಅಂತಂದರೂ ಕೂಡ ನಮ್ಮ ಭೂಮಿನಲ್ಲಿ ಅಥವಾ ಹೊಲದ ಹತ್ರ ಹೋದಾಗ ತುಂಬ ಹೇರಳವಾಗಿ ಸಿಗುತ್ತೆ, ನಮಗೆ ಅತಿಯಾಗಿ ಸಿಗುತ್ತೆ. ನಾನಿಲ್ಲಿ ಸೊಪ್ಪು ತೊಗೊಂಡು ಬಂದಿದ್ದೀನಿ. ಇದ್ರ ಜೊತೆ ಸ್ವಲ್ಪ ಬೇವಿನ ಸೊಪ್ಪು ಕೂಡ ಆ್ಯಡ್ ಆಗಿದೆ. ಅದನ್ನು ಸಾಂಬಾರ್ಗೆ ಹಾಕಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಅದು ಹೋಮ್ ಮೇಡ್ ಸೋಪ್ ಮಾಡೋಣ ಅಂತೇಳಿ ತೊಗೊಂಡು ಬಂದಿದ್ದೀನಿ. ಗಣಕೆ ಸೊಪ್ಪು ತಂದಾಗ ಅದನ್ನು ಸೋಸೋದಕ್ಕಿಂತ ಮುಂಚೆ ಅದು ಹಿಂಭಾಗ ಪೂರ್ತಿ ನೋಡ್ಕೊಳ್ಳಿ. ಮತ್ತು ಕಡ್ಡಿಗಳನ್ನ ಸಮೇತ ನಾನು ಹಾಕ್ಕೊಳ್ತಿದ್ದೀನಿ. ತುಂಬ ನಾರು ಥರ ಇದ್ದರೆ ಕಡ್ಡಿ ಉಪಯೋಗಿಸೋದು ಬೇಡ. ಸ್ವಲ್ಪ ಮುರಿದ ತಕ್ಷಣ ಕಟ್ ಕಟ್ ಅಂತ ಸಾಕು. ಇದರಲ್ಲಿ ಚಾಕುನಲ್ಲೆಲ್ಲ ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊಪ್ಪನ್ನ ಜಸ್ಟು ಬೆರಳುಗಳಲ್ಲಿ ಸುಮ್ಮನೆ ಟಕ್ ಟಕ್ ಅಂತ ಮುರಿದೋಗುತ್ತಿದ್ದು. ತುಂಬ ನಾರಿದ್ರೆ ಮಾತ್ರ ಕಡ್ಡಿನ ಉಪಯೋಗಿಸೋದು ಬೇಡ. ಅಥವಾ ಮಸೊಪ್ಪು ಮಾಡ್ತೀವಿ ಅಂದರೆ ಅದನ್ನು ಕೂಡ ಉಪಯೋಗಿಸ್ಕೊಳ್ಬಹುದು. ಈ ಗಿಡದಲ್ಲಿ ಕಾಂಡ, ಎಲೆ, ಹಾಗೆಯೇ ಕಾಯಿ, ಹೂವು ಎಲ್ಲನೂ ಉಪಯೋಗಿಸ್ಕೊಳ್ತೀನಿ. ಕಾಯಿ ಸ್ವಲ್ಪ ಸಿಕ್ಕಿದ್ರು ಕೂಡ ನೋಡಿ, ನಮಗೆ ಇದೆಲ್ಲ ಸೋಸಿದಾಗ ಜಸ್ಟ್ ಒಂದು ಸ್ಪೂನಷ್ಟಷ್ಟೇ ಈ ಕಾಯಿ ಸಿಕ್ತು, ಗಣಕೆ ಕಾಯಿ. ಇದನ್ನು ಬಿಸಾಡೋ ಅವಶ್ಯಕತೆ ಇಲ್ಲ. ತುಂಬ ಮೆಡಿಸಿನ್ ವ್ಯಾಲ್ಯೂ ಇದೆ ಗಿಡದಲ್ಲಿ. ಹಾಗಾಗಿ ಈ ಕಾಯಿನ ಕೂಡ ಎತ್ತಿಟ್ಕೊಳ್ಳಿ. ಬೇಕಂದಾಗ ನೀವು ಮಸೊಪ್ಪು ಮಾಡೋದು, ನಾನು ಮಸೊಪ್ಪು ಜೊತೆಗೇ ಸೊಪ್ಪು ಜೊತೆಗೇ ಹಾಕ್ಕೊಳ್ತೀನಿ, ಏನು ಕಹಿ ಬರೋದಿಲ್ಲ. ಈ ಸೊಪ್ಪಲ್ಲಿ ಸ್ವಲ್ಪ ಕಹಿ ಇರುತ್ತೆ, ಈ ಗುಣನೇ ಅದಲ್ವ. ಹಾಗಾಗಿ ಬೇಯಿಸಿ ಸುರ್ತಿ ನೀರೆಲ್ಲ ವೇಸ್ಟ್ ಮಾಡಬೇಡಿ. ಅಕಸ್ಮಾತ್ ತುಂಬ ಕಹಿ ಆಯಿತು ಅಂದರೆ ಒಂದು ಚಿಕ್ಕ ಲೋಟದಲ್ಲಿ ಒಂದು fifty M L hundred M L ಹಾಲು ಹಾಕೋಬಿಡಿ. ಮಸೊಪ್ಪು ಮಾಡಲಿ ಅಥವಾ ಉಪ್ಸಾರು ಮಾಡಲಿ, ಹಾಲು ಹಾಕೋದ್ರಿಂದ ನಿಮಗೆ ಕಹಿ ಅಂಶ ಕೂಡ ಕಮ್ಮಿ ಆಗುತ್ತೆ. ಮತ್ತು ಸ್ವಲ್ಪ ಹೀಟ್ ಇದು ಅದು ಕೂಡ ಕಡಿಮೆ ಆಗುತ್ತೆ. ನಾನಿಲ್ಲಿ ಹಾಲು ಹಾಕಿನೇ ಉಪ್ಸಾರು ಮಾಡ್ಕೊತಾ ಇರೋದು. ನೋಡಿ, ಇಷ್ಟೇ ಕಾಯಿ ಸಿಕ್ಕಿರೋಂಥದ್ದು. ಈ ಕಾಯಿನ ಹಾಗೆ ಎತ್ತಿಟ್ಟು ಯಾವುದನ್ನ ಇಡ್ಲಿ, ದೋಸೆಗೆ, ರೊಟ್ಟಿಗೆ ಯಾವುದಕ್ಕನ್ನ ಚಟ್ನಿ ಮಾಡ್ತೀರಲ್ಲ, ಶೇಂಗಾ ಚಟ್ನಿ ಅಥವಾ ಕಾಯಿ ಚಟ್ನಿ, ಆ ಕಾಯಿ ಜೊತೆ ಚಟ್ನಿ ಜೊತೆಗೆ ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಟೇಸ್ಟ್ ಏನು ಚೇಂಜ್ ಆಗೋದಿಲ್ಲ ಚಟ್ನಿದು, ತುಂಬಾ ರುಚಿಯಾಗಿರುತ್ತೆ. ಯಾವುದನ್ನ ಒಂದು ರೀತಿಯಲ್ಲಿ ನಮ್ಮ ಬಾಡಿಗೆ ಮೆಡಿಸಿನ್ ವ್ಯಾಲ್ಯೂ ಅಂತ ನಮಗೆ ಪ್ರಕೃತಿ ಕೊಟ್ಟಿರುವಾಗ ಅದನ್ನು ಉಪಯೋಗಿಸ್ಕೊಳ್ಳೋ ಒಳ್ಳೇದು ಒಳ್ಳೆಯದು. ಇಲ್ದೇ ಹೆಚ್ಚದೆಲ್ಲ ಏನೂ ಮಾಡೋದಿಲ್ಲ. ಸೊಪ್ಪನ್ನೆಲ್ಲ ಒಂದು ಸಲ ಒದ್ರುಕೊಂಡು ಚೆನ್ನಾಗಿ ಅದನ್ನೆಲ್ಲ ತೊಳ್ಕೊಳ್ತೀನಿ. ನಾನಿಲ್ಲಿ ಮೆಣಸಿನ್ಕಾಯಿ ಕೂಡ ಎರಡು ಥರ ಖಾರ ಅರಿಯೋದಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೀನಿ. ತೊಟ್ಟು ಸಮೇತನೇ ಹಾಕ್ಕೊಂಡು ಹುರ್ಕೊಳ್ಳಿ. ಬೀಜಗಳೆಲ್ಲ ಇದ್ದಾಗ ಮೊದಲೇ ಹಾಕ್ಬಿಟ್ರೆ ಬೀಜಗಳೆಲ್ಲ ಸೀದೋಗ್ತವೆ. ಚಟ್ನಿ ಟೇಸ್ಟು ಮತ್ತು ಕಲ್ಲರು ಎರಡನ್ನೂ ಚೇಂಜ್ ಆಗುತ್ತೆ. ಹಾಗಾಗಿ ಬೀಜಗಳು ಯಾವುದೋ ಒಂದೆರಡು ಮೆಣಸಿನ್ಕಾಯಿ ಬುಡ ಬಿಟ್ಕೊಂಡಿದೆ, ಕಡ್ಡಿ ಬಿಟ್ಕೊಂಡಿದ್ರೆ ಬೀಜ ಎಲ್ಲ ಉದುರೋಗ್ತವೆ. ಹಾಗಾಗಿ ಕಡ್ಡಿ ಸಮೇತನೇ ಆದಷ್ಟು ಹುರ್ಕೊಳ್ಳಿ. ನಾನು ಬೀಜನೆಲ್ಲ ಕೊನೆಯಲ್ಲಿ ಹಾಕ್ಕೊಳ್ತೀನಿ, ಸೀದೋಗುತ್ತೆ ಅದಕ್ಕೋಸ್ಕರ. ನೀವು ಇದನ್ನು ಎಣ್ಣೆ ಹಾಕಿ ಕೂಡ ಹುರಿಬೋದು, ಅಥವಾ ಡ್ರೈ ರೋಸ್ಟ್ ಕೂಡ ಮಾಡ್ಕೊಳ್ಬಹುದು. ಅಥವಾ ಕೆಂಡ ಇದ್ದರೆ ಕೆಂಡದಲ್ಲಿ ಸುಟ್ಟರಂತೂ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟು. ನಮಗೆ ಕೆಂಡದ ವ್ಯವಸ್ಥೆ ಇಲ್ಲ, ಹಾಗಾಗಿ ಈ ಥರ ಹೆಂಚಲ್ಲೇನೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಹುರ್ಕೊಳ್ಳಿ.
ಅವು ಸ್ವಲ್ಪ ಬಿಸಿ ಆದ ನಂತರ ಲೋ ಫ್ಲೇಮ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಆ ಬುಡದ ಸಮೇತ ಹಾಕಿದ್ರೆ ಮೆಣಸಿನ್ಕಾಯಿ ಚೆನ್ನಾಗಿ ಉಬ್ಬುತ್ತವೆ, ಅಂದರೆ ಎಲ್ಲ ಕಡೆ ಚೆನ್ನಾಗಿ ಫ್ರೈ ಆಗಿರುತ್ತೆ. ಸ್ಟವ್ನ ಆಫ್ ಮಾಡಿ ಮೆಣಸಿನ್ಕಾಯಿ ಬೀಜ ಏನಿತ್ತು ಅದನ್ನು ಹಾಕ್ಕೊಳ್ಳೋಣ, ವೇಸ್ಟ್ ಆಗೋದು ಬೇಡ ಅಂತೇಳಿ. ಅಥವಾ ತುಂಬ ಮೆಣಸಿನ್ಕಾಯಿ ಬೀಜಗಳೇನಾದ್ರು ಇತ್ತು ಅಂದಾಗ ನೀವು ಚಿಲ್ಲಿ ಫ್ಲೇಕ್ಸ್ ಥರ ಮಾಡ್ಕೊಳ್ಬಹುದು, ಅಥವಾ ಈ ರೀತಿ ಖಾರಗಳು ರುಬ್ಬುವಾಗ ಅದನ್ನು ಹಾಕ್ಕೊಳ್ಬಹುದು, ಅಥವಾ ಖಾರ ಪುಡಿ ಮಾಡಿಸ್ದಾಗ ಕೂಡ ಮೆಣಸಿನ್ಕಾಯಿ ಬೀಜನ ಬಿಸಾಕ್ತಾ ಇಟ್ಕೊಂಡು ಆ ರೀತಿ ಯೂಸ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಕಡಲೆಕಾಳು ತೊಗೊಳ್ತಾ ಇದ್ದೀನಿ, ಒಣ ಕಡಲೆಕಾಳು. ನೀವು ಇಲ್ಲಿ ಹೆಸ್ರು ಕಾಳು ಕೂಡ ಬಳಸ್ಕೊಳ್ಬಹುದು, ಅವರೆಕಾಳು ಕೂಡ ಬಳಸ್ಕೊಳ್ಬಹುದು, ಅಥವಾ ಕಡಲೆಕಾಳು ಕೂಡ ಬಳಸ್ಕೊಳ್ಬಹುದು. ಈ ಮೂರಲ್ಲಿ ಯಾವ ಕಾಳು ಬೇಕಾಗುತ್ತೆ ನೋಡಿಕೊಂಡು ನೀವು ಉಪಯೋಗಿಸ್ಕೊಳ್ಳಿ. ಕಡಲೆಕಾಳು ಈ ರೀತಿ ಚೆನ್ನಾಗಿ ಅರಳರಳು ಥರ ಹಾಕ್ತವೆ. ಅಲ್ಲಿವಾಗ ಚೆನ್ನಾಗಿ ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಹಾಕೋದು ಬೇಡ, ಡ್ರೈ ರೋಸ್ಟ್ ಇದು. ಸ್ವಲ್ಪ ಮೀಡಿಯಮ್ ಫ್ಲೇಮು ಅಥವಾ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ಈ ಥರ ಚೆನ್ನಾಗಿ ಕಾಳುಗಳು ಉಬ್ಬುತ್ತವೆ. ಹಿಂಗೆ ಚೆನ್ನಾಗಿ ಹುರ್ಕೊಂಡ್ರೆ ಬೇಗ ಬೇಯುತ್ತೆ. ಒಂದು ಹತ್ತು ನಿಮಿಷಕ್ಕೆಲ್ಲ ಇದು ಬೆಂದೋಗುತ್ತೆ. ಹಾಗೆ ಬೇಯಿಸ್ತೀವಿ ಅಂದರೆ ತುಂಬ ಕಷ್ಟ. ನೆನೆಸೋ ಅವಶ್ಯಕತೆ ಇಲ್ಲ. ಡ್ರೈ ಕಾಳನ್ನ ಹುರ್ಕೊಳ್ಳೋಂಥದ್ದು. ಹೊಸಬ್ರಿಗೆ ಕನ್ಫ್ಯೂಸ್ ಆಗಬಾರ್ದು ಅಂತೇಳಿ ಹೇಳ್ತಾ ಇದ್ದೀನಿ. ತೊಳೆದು ಎಲ್ಲ ಹುರಿಬೇಡಿ, ಜಸ್ಟ್ ಹುರ್ಕೊಂಡು ನಂತರ ತೊಳ್ಕೊಳ್ಳಿ. ಈ ರೀತಿ ಪಪ್ಪು ಥರ ಆಗಬೇಕು, ಚಟಪಟ ಅಂತ ಅಂತವೆ ಅವು. ಅನಂತರ ನಾನಿಲ್ಲಿ ಸೊಪ್ಪನ್ನ ಮೊದಲು ಬೇಯಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಮುನ್ನೂರು ಎಮ್ ಎಲ್ ಅಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ ಬೇಯೋದಕ್ಕೆ, ಕುದಿಯೋದಕ್ಕೆ. ಅಷ್ಟರಲ್ಲಿ ಮೆಣಸಿನ್ಕಾಯಿ ಕೂಡ ಸ್ವಲ್ಪ ತಣ್ಣಗಾಗಿದೆ. ಆ ಕಡ್ಡಿನೆಲ್ಲ ಬಿಡಿಸ್ಕೊಳ್ತಿದ್ದೀನಿ. ಕಡ್ಡಿನ ನಾನಿಲ್ಲಿ ಉಪಯೋಗಿಸಲ್ಲ. ಅದೇ ಕಡ್ಡಿ ಇದ್ದಂಗೆ ಹುರಿದ್ರೆ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿ ಉಬ್ಬುತ್ತವೆ, ಒಳಗಡೆ ಇರೋದೆಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ಮೆಣಸಿನ್ಕಾಯಿ ನೀವು ಸಾಂಬಾರಿಗೆ ಹಾಕೋಲು ಅಷ್ಟೇ ಕಡ್ಡಿ ಸಮೇತ ಹುರಿದು ಆನಂತರ ನೀವು ಬಿಡಿಸ್ಕೊಳ್ಬಹುದು ಸಾಂಬಾರು ಪು ಖಾರದ ಪುಡಿ ಮಾಡುವಾಗ. ನಾನಿಲ್ಲಿ ಒಂದು ತ್ರೀ ಹಂಡ್ರೆಡ್ ಎಮ್ ಎಲ್ ನೀರು ಕಾಯೋದಕ್ಕೆ ಇಟ್ಟಿದ್ನಲ್ಲ, ಕುದಿಬೇಕಾದ್ರೆ ಖಾರ ರುಬ್ಬೋದಕ್ಕೆ ನಾನು ಬಿಸಿನೀರು ಉಪಯೋಗಿಸೋದ್ರಿಂದ ಸ್ವಲ್ಪ ನೀರನ್ನ ಒಂದು ಇನ್ನೂರು ಎಮ್ ಎಲ್ ಅಷ್ಟು ನೀರನ್ನ ತೊಗೊಳ್ತಾ ಇದ್ದೀನಿ. ಇಲ್ಲೊಂದು ಹಂಡ್ರೆಡ್ ಎಮ್ ಎಲ್ ನೀರು ಇರಬಹುದಷ್ಟೇ. ಸೊಪ್ಪನ್ನ ಒಂದು ಮೂರು ನಿಮಿಷ ಇದರಲ್ಲಿ ಕುದಿಸ್ಕೊಳ್ತೀನಿ. ಸೊಪ್ಪು ಯಾವುದೇ ಸೊಪ್ಪುಗಳು ಅಥವಾ ಹಸಿ ತರಕಾರಿಗಳು ಬೇಯಿಸುವಾಗ ನೀರು ಜಾಸ್ತಿ ಬೇಕಾಗಲ್ಲ, ಅವೇನೇ ನೀರು ಬಿಡ್ತವೆ. ಸ್ವಲ್ಪ ನೀರಿನಂಶ ಜಾಸ್ತಿ ಇರೋದ್ರಿಂದ ಅವೇ ನೀರು ಬಿಡ್ತವೆ. ಹಾಗಾಗಿ ಡ್ರೈ ಕಾಳುಗಳು ಉಪಯೋಗಿಸುವಾಗ ಅಥವಾ ಕುದಿಸುವಾಗ ಮಾತ್ರ ನಮಗೆ ನೀರಿನ ಕ್ವಾಂಟಿಟಿ ಜಾಸ್ತಿ ಬೇಕಾಗುತ್ತೆ. ನೋಡಿ, ನಿಮ್ಮ ಮುಂದೆನೇ ಹಾಕಿದ್ದೆ, ನೀರು ಎಷ್ಟಿತ್ತಲ್ಲ ಅದಕ್ಕಿಂತ ಜಾಸ್ತಿನೇ ನೀರು ಬಿಟ್ಟಿದೆ. ಸೊಪ್ಪು ಕೂಡ ಬೆಂದಿರೋದ್ರಿಂದ ಒಂದು ಮೂರು ನಿಮಿಷ ಸಾಕು. ಇದನ್ನು ನಾನು ಮತ್ತೆ ತಣ್ಣೀರಿನಲ್ಲಿ ಹಾಕೋದು, ತೊಳೆಯೋದು, ಹಿಂಡೋದು ಅಥವಾ ನೀರು ಚೆಲ್ಲೋದು ಏನೂ ಮಾಡೋದಿಲ್ಲ. ಜಸ್ಟ್ ಒಂದು ಮೂರು ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ. ಇದು ಏನಕ್ಕೋಸ್ಕರ ಅಂದರೆ ಯಾರು ತುಂಬ ಕಹಿ ಸೊಪ್ಪು ತಿನ್ನಲ್ಲ ಅನ್ನೋರ್ಗೆ ಮಾತ್ರ ಈ ಟಿಪ್ಸು. ಇಲ್ಲಾಂದರೆ ಡೈರೆಕ್ಟಾಗಿ ನೀವು ಕಾಳು ಜೊತೆನೇ ಹಾಕಿ ಮಾಡ್ಕೊಳ್ಬಹುದು. ತುಂಬಾ ಚೆನ್ನಾಗಿರುತ್ತೆ ಇದು ಕೂಡ. ಈ ಸ ರಸ ಏನಿದೆಯಲ್ಲ, ಆ ರಸನ ಕೂಡ ಏನು ಬಿಸಾಕೋ ಅವಶ್ಯಕತೆ ಇಲ್ಲ. ಅದಕ್ಕೊಂಚೂರು ಜೀರಿಗೆ ಪುಡಿ, ಮೆಣಸಿನ ಪುಡಿ, ಒಂಚೂರು ನಿಂಬೆಹಣ್ಣು ರಸ ಬೇಕಾದರೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಸೂಪ್ ಥರ ಕೂಡ ಕುಡಿಬಹುದು. ಅದು ಚೆನ್ನಾಗಿರುತ್ತೆ. ಡಯಾಬಿಟಿಸ್ ಇರೋರು, ಇಲ್ಲದೇ ಇರೋರು, ಈ ಸೊಪ್ಪನ್ನ ಇಷ್ಟಪಡೋರು ಸಾಮಾನ್ಯ ಈ ಸೊಪ್ಪಿನ ರಸನ ಬಿಸಾಕ್ದಂಗೆ ಇದನ್ನು ಕುಡಿ ಕುಡಿತಾರೆ. ನಾನು ಆ್ಯಕ್ಚುಲಿ ಈ ರಸ ಏನಿದೆ ಆ ರಸನ ಮತ್ತೆ ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ತೀನಿ. ನಿಮಗೇನಾದ್ರು ಕಹಿ ಏನತ್ತೆ, ಕಹಿ ಇರುತ್ತೆ ತಿನ್ನಲ್ಲ ಅನ್ನೋರ್ಗೆ ಮಾತ್ರ ಆ ನೀರನ್ನ ಸಪ್ರೇಟಾಗಿ ಇಟ್ಕೊಳ್ಳಿ ಅನ್ನೋದಕ್ಕೋಸ್ಕರ ಅದನ್ನು ತೋರಿಸಿದ್ದೀನಿ. ಮತ್ತು ಇಲ್ಲಿ ಅದೇ ಪಾತ್ರೆಗೆ ಒಂದು ಸ್ವಲ್ಪ ಒಂದು ಕಾಲು ಲೀಟ್ರಷ್ಟು ನೀರು ಹಾಕ್ಕೊಂಡು ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ.
ನಾವು ಉಪ್ಸಾರನ್ನೆಲ್ಲ ತುಂಬ ಜಾಸ್ತಿ ಮಾಡ್ಕೊಳ್ಳಲ್ಲ, ಮುದ್ದೆ ಮಾಡೋದ್ರಿಂದ ಮುದ್ದೆಗೆ ಅಷ್ಟೊಂದು ಉಪ್ಸಾರು ಅವಶ್ಯಕತೆ ಇಲ್ಲ. ತಂಗ್ಳೆಲ್ಲ ಇಟ್ಟು ತಿನ್ನೋದು ಬೇಡ ಅಂತೇಳಿ ಸ್ವಲ್ಪನೇ ಮಾಡ್ಕೊಳ್ತಿದ್ದೀನಿ. ನಾನಿಲ್ಲಿ ಒಣ ಕೊಬ್ಬರಿ ಒಂದೆರಡು ಸ್ಪೂನಷ್ಟು, ಬೆಳ್ಳುಳ್ಳಿ, ಮೆಣಸು, ಕಲ್ಲುಪ್ಪು ತೊಗೊಂಡಿದ್ದೀನಿ. ಬಿಡಿಸಿರೋಂಥ ಮೆಣಸಿನ್ಕಾಯಿ ಇತ್ತಲ್ಲ ಅದ್ರ ಜೊತೆಗೆ ಹಾಕ್ಕೊಂಡು ಖಾರ ರುಬ್ಕೊಳ್ಳೋಣ. ನಾವಿಲ್ಲಿ ಖಾರ ರುಬ್ಬೋದಕ್ಕೆ ಆವಾಗಲೇ ಲೋಟದಲ್ಲಿ ಬಿಸಿನೀರು ತೆಗೆದಿಟ್ಕೊಂಡ್ವಲ್ಲ ಅದನ್ನೇ ಹಾಕ್ಕೊಳ್ಬೇಕಾಗತ್ತೆ. ಮೊದಲೇ ನೀರು ಹಾಕಬೇಡಿ, ಮೊದಲು ಇದನ್ನು ಸ್ವಲ್ಪ ತರಿ ತರಿಯಾಗಿ ಈ ರೀತಿ ಪೌಡ್ರ್ ಮಾಡ್ಕೊಳ್ಳಿ. ಒಂದು ಒಂದೂವರೆ ನಿಮಿಷ ಚೆನ್ನಾಗಿ ಆನ್ ಆ್ಯಂಡ್ ಆಫ್ ಮಾಡ್ಕೊಂಡು ಮಾಡಿದ್ರೆ ಈ ಥರ ಚೆನ್ನಾಗಿ ಪೌಡ್ರ್ ಆಗುತ್ತೆ. ಆ ನಂತರ ನಾವು ಬಿಸಿನೀರು ಹಾಕ್ಕೊಳ್ಳೋಣ. ಬಿಸಿನೀರು ಹಾಕಿದ್ರೆ ಖಾರ ತುಂಬ ರುಚಿಯಾಗೂ ಇರುತ್ತೆ, ಬೇಗ ನುಣ್ಣಗಾಗುತ್ತೆ. ಕಾಯ್ದು ಸ್ವಲ್ಪ ಆರಿದ್ರೂ ಪರವಾಗಿಲ್ಲ, ಕಾಯಿಸಿರೋಂಥ ಬಿಸಿನೀರನ್ನೇ ಹಾಕ್ಕೊಳ್ಳಿ. ಬೆಚ್ಚಗನ ಇರಬೇಕು ನೀರು. ನಂತರ ಈಗ ಇನ್ನೊಂದು ಸಲ ಪೇಸ್ಟ್ ಮಾಡೋಷ್ಟೊತ್ತಿಗೆ ತುಂಬ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಆಗುತ್ತೆ. ಬೇಕಾದ್ರೆ ನೀವು ತಣ್ಣೀರು ಹಾಕಿ ನೋಡಿ, ಬಿಸಿನೀರು ಹಾಕಿ ನೋಡಿ. ಬಿಸಿನೀರು ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಮೊದಲು ನಾವು ಸೊಪ್ಪು ಕಾಳು ಬೇಯಿಸ್ತಿದ್ವಲ್ಲ, ಅದೇ ನೀರು ಹಾಕ್ಕೊಂಡು ಖಾರ ರುಬ್ಕೊಳ್ತಿದ್ವಿ. ಫ್ರೆಶ್ಶಾಗಿ ಯಾವತ್ತವತ್ತು ಮಾಡ್ಕೊಳ್ತಿದ್ವಿ, ಚೆನ್ನಾಗಿರ್ತಿತ್ತು. ಈಗ ನಾವು ಇದನ್ನು ರುಬ್ಬರೆ ಒಂದು ಫಿಫ್ಟೀನ್ ಡೇಸ್ ಆದ್ರೂ ಸ್ಟೋರ್ ಮಾಡ್ತೀವಿ. ಹಾಗಾಗಿ ಬರೀ ಬಿಸಿನೀರು ಹಾಕ್ಕೊಳ್ತಿದ್ದೀನಿ, ಯಾವುದೇ ಬೇಳೆ ಬೇಯಿಸಿರೋ ನೀರನ್ನ ಹಾಕ್ಕೊಳ್ತಾ ಇಲ್ಲ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಖಾರನ ಇನ್ನೊಂದು ಸಲ ಲಾಸ್ಟಲ್ಲಿ ರುಬ್ಕೊಳ್ಳೋಣ, ಒಳ್ಳೆ ಪರಿಮಳ ಬರುತ್ತೆ. ಇಲ್ಲಿ ಕಡಲೆಕಾಳು ಕೂಡ ಒಂದು ಹತ್ತು ನಿಮಿಷ ಬೆಂದಿದೆ. ಬೆಂದಾದಮೇಲೆ ಸೊಪ್ಪೇನಿತ್ತಲ್ಲ ಬಸ್ಕೊಂಡಿದ್ದಂಥದ್ದು ಒಂದು ಮೂರು ನಿಮಿಷ ಬೇಯಿಸ್ಬಿಟ್ಟು ಆ ಸೊಪ್ಪನ್ನ ಸ್ವಲ್ಪ ಬಿಡಿ ಬಿಡಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಉಂಡುಂಡೆ ಥರ ಆಗೋದು ಬೇಡ, ಮುದ್ದೆ ಥರ ಆಗ್ಬಿಡುತ್ತೆ ಪಲ್ಯ. ಸೊಪ್ಪು ಕಾಳು ಅಷ್ಟೇ ಬೇಗ ಬೆಂದೋಗುತ್ತೆ, ತುಂಬ ಏನು ಟೈಮ್ ತೊಗೊಳ್ಳಲ್ಲ. ಹಾಗಾಗಿ ಕುಕ್ಕರ್ಗೆ ಹಾಕೋ ಅವಶ್ಯಕತೆ ಇಲ್ಲ. ಹೊರಗಡೆ ಪಾತ್ರೆನಲ್ಲೇ ಈ ರೀತಿಯೇ ಬೇಯಿಸ್ಕೊಳ್ಳಿ. ನಾವು ಖಾರ ರುಬ್ಬಿ ಎತ್ತಿಡೋಷ್ಟೊತ್ತಿಗೆ ಸೊಪ್ಪು ಕೂಡ ಬೆಂದೋಗುತ್ತೆ. ನಾನಿಲ್ಲಿ ಎರಡು ಥರ ಖಾರ ಮಾಡ್ತಾಯಿದ್ದೀನಲ್ವ, ಇದು ನಾನು ಹಾಲು ಬಿಟ್ಟು ಉಪ್ಸಾರು ಮಾಡೋದಕ್ಕೆ ಹುಣಸೆಹಣ್ಣು ಉಪಯೋಗಿಸಲ್ಲ. ಹಾಗಾಗಿ ಹುಣಸೆಹಣ್ಣು ಜೀರಿಗೆ ಹಾಕ್ಕೊಂಡು ಮತ್ತೊಂದು ಖಾರ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಇದಕ್ಕೋಸ್ಕರ ಅದಕ್ಕೋಸ್ಕರ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ ಮೊದಲೇ ಹಾಕಿದ್ದು. ಆ ಖಾರ ಫ್ರೆಶಾಗಿ ರೆಡಿ ಆಯಿತು. ಈಗ ಉಳಿದಿರೋಂಥ ಒಂದು ಎರಡು ಮೂರು ಸ್ಪೂನಷ್ಟು ಖಾರಕ್ಕೆ, ಇದೇ ಖಾರಕ್ಕೆ ಸ್ವಲ್ಪ ಜೀರಿಗೆ ಹುಣಸೆಹಣ್ಣು ಹಾಕ್ಕೊಂಡು, ಅವಶ್ಯಕತೆ ಇದ್ದರೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳಿ. ಇದು ಕಾಳುಗಳು ಬೇಯಿಸಿದಾಗ ಸೊಪ್ಪು ತರಕಾರಿಗಳು ಹಾಕಿದಾಗ ಮಾಡ್ಕೊಳ್ಳೋಂಥ ಖಾರ ಇದು. ಹುಣಸೆಹಣ್ಣು ಹಾಕ್ತಿರೋಂಥದ್ದು. ಹಾಲು ಬಿಟ್ಟು ಯಾವ್ದನ್ನ ಉಪ್ಸಾರು ಮಾಡ್ತೀವಿ ಅಂದರೆ ಅದಕ್ಕೆ ಹಾಕೋಬೇಕು. ಹಾಲು ಬಿಟ್ಬಿಟ್ಟು ಹುಣಸೆಹಣ್ಣು ಹಾಕ್ಬಿಟ್ರೆ ಸಾಂಬಾರೆಲ್ಲ ಒಡೆದೋಗುತ್ತೆ, ಚೆನ್ನಾಗಾಗೋದಿಲ್ಲ, ಟೇಸ್ಟ್ ಕೂಡ ಚೇಂಜ್ ಆಗಿಬಿಡುತ್ತೆ ಸಾಂಬಾರು ಒಡೆದೋಯ್ತು ಅಂದರೆ. ಅದಕ್ಕೋಸ್ಕರ ಎರಡು ಖಾರನ ಮಾಡಿ ಪ್ರಿಪೇರ್ ಮಾಡಿ ಇಟ್ಕೊಳ್ತೀನಿ ಒಂದೇ ಸಲ ರುಬ್ಬಿದಾಗ. ಕಲ್ಲರ್ ಗೊತ್ತಾಗಲ್ಲ, ಕಲ್ಲರ್ ಒಂದೇ ಥರ ಇರುತ್ತೆ, ಟೇಸ್ಟಲ್ಲಿ ಗೊತ್ತಾಗ್ಬಿಡುತ್ತೆ ನಿಮಗೆ ಹುಣಸೆಹಣ್ಣು ಹಾಕಿರೋದು. ಆ ಸ್ಮೆಲ್ಲಲ್ಲಿ ಕೂಡ ಗೊತ್ತಾಗುತ್ತೆ ಹುಣಸೆಹಣ್ಣು ಹಾಕಿರೋದು. ನಿಮ್ಗೆ ಬೇರೆ ಬೇರೆ ಡಬ್ಬಿಗೆ ಹಾಕ್ಕೊಂಡು ಐಡೆಂಟಿಫೈ ಮಾಡಿ ಎತ್ತಿಟ್ಕೊಳ್ಳಿ. ಹುಣಸೆಹಣ್ಣು ಹಾಕಿರೋದು ಒಂದು ಹುಣಸೆಹಣ್ಣು ಹಾಕ್ತಾ ಇರೋಂಥದ್ದು. ಈಗ ಹುಣಸೆಹಣ್ಣು ಹಾಕ್ತೇ ಇರೋಂಥ ಖಾರನ ಒಂದು ಅರ್ಧ ಸ್ಪೂನಷ್ಟನ್ನು ಈ ಸಾಂಬಾರ್ಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು, ನಾವು ಎಲ್ಲೂ ಉಪ್ಪು ಹಾಕಿಲ್ಲ, ಸೊಪ್ಪು ಕೂಡ ಸಪ್ಪೆ ನೀರಲ್ಲಿ ಬೇಯಿಸಿರೋಂಥದ್ದು ಹಾಕ್ಕೊಂಡು ಒಂದು ಎರಡು ನಿಮಿಷ ಇದನ್ನು ಕುದಿಯೋದಕ್ಕೆ ಬಿಡೋಣ. ಅವಶ್ಯಕತೆ ಇದ್ದರೆ ನೀರು ಹಾಕ್ಕೊಳ್ಳಿ. ನಾವಿಲ್ಲಿ ಹಾಲು ಕೂಡ ಹಾಕ್ಕೊಳ್ತೀವಿ. ನಾನು ಬರೀ ಮೂರು ಜನಕ್ಕೆ ಮಾಡ್ತಾರಂಥ ಸಾಂಬಾರಾಗಿರೋದ್ರಿಂದ ಇಷ್ಟು ಸಾಂಬಾರು ಸಾಕಾಗುತ್ತೆ. ನೀವು ಜಾಸ್ತಿ ಕ್ವಾಂಟಿಟಿ ಜನ ಇದ್ದೀರಾ ಅಥವಾ ಜಾಸ್ತಿ ಮಾಡ್ತೀವಿ ಅಂದರೆ ಸೊಪ್ಪು ಕೂಡ ಎಷ್ಟಿದೆ ನೋಡ್ಕೊಳ್ಳಿ, ಅದ್ರ ತಕ್ಕಂತೆ ನೀವು ಜಾಸ್ತಿ ನೀರು ಹಾಕ್ಕೊಂಡು ಕೂಡ ಮಾಡ್ಕೊಳ್ಬಹುದು. ಸೊಪ್ಪು ಕ್ವಾಂಟಿಟಿ ಕೂಡ ಕಡಿಮೆನೇ ಇರುತ್ತೆ. ನಿಮ್ಗೆ ಸಿಕ್ಕಿದಾಗ ಜಾಸ್ತಿ ಸೊಪ್ಪು ನೀವು ಜಾಸ್ತಿ ಜನಕ್ಕೆ ಮಾಡೋದಿದ್ರೆ ಮಾಡ್ಕೊಳ್ಳಿ. ಸೊಪ್ಪು ತರಕಾರಿ ಸ್ವಲ್ಪ ಒಂದು ಏಯ್ಟಿ ಪರ್ಸೆಂಟ್ ಬೆಂದರೆ ಸಾಕು, ಗಟ್ಟಿ ಇದ್ದಂಗೆ ಬಸ್ಕೊಳ್ಳಿ.
ಕಾಳು ಎಷ್ಟೇ ಬೇಯಿಸಿದ್ರು ಹುರಿದಿರೋದ್ರಿಂದ ಹಾಗೆ ಇರುತ್ತೆ. ಆದರೆ ಸೊಪ್ಪು ತುಂಬ ಬೆಂದೋಗ್ಬಿಟ್ರೆ ಮುದ್ದೆ ಥರ ಆಗ್ಬಿಡುತ್ತೆ. ನಾವು ಮತ್ತೆ ಪಲ್ಯದಲ್ಲಿ ಒಂದು ಮೂರು ನಾಲ್ಕು ನಿಮಿಷ ಇದನ್ನು ಫ್ರೈ ಮಾಡೋದ್ರಿಂದ ಹದವಾಗಿ ಬೇಯುತ್ತೆ ಸೊಪ್ಪು. ಈ ಥರ ಬಿಸಿ ಇದ್ದಾಗಲೇ ಸ್ವಲ್ಪ ಪ್ರೆಸ್ ಮಾಡಿ ಅದರಲ್ಲಿರೋಂಥ ನೀರನ್ನೆಲ್ಲ ತೆಗೆದು ಮತ್ತೆ ಈ ರೀತಿ ಹಾರೋದಕ್ಕೆ ಬಿಟ್ಟು ಈ ಥರ ಬಿಡೋದ್ರಿಂದ ಪಲ್ಯ ತುಂಬ ರುಚಿಯಾಗಿರುತ್ತೆ. ಇದೊಂದೇ ಅಂತಲ್ಲ, ಯಾವುದೇ ಸೊಪ್ಪು ಬೇಯಿಸಿದ್ರೂ ಹಾಗೆ ಮಾಡ್ಕೊಳ್ಳಿ. ಹಸಿ ತೆಂಗಿನಕಾಯಿ ತುರಿ ಒಂದು ಅರ್ಧ ಹೋಳಷ್ಟು, ಒಂದೆರಡು ಹಸಿ ಮೆಣಸಿನ್ಕಾಯಿ ಅಥವಾ ಒಣ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎರಡು ಗೆಡ್ಡೆ ಜಜ್ಜಿಟ್ಕೊಂಡಿದ್ದೀನಿ. ಸಾಂಬಾರಿಗೆ ಮತ್ತು ಪಲ್ಯಕ್ಕೆ ಎರಡಕ್ಕೂ ಬೆಳ್ಳುಳ್ಳಿ ಬೇಕಾಗುತ್ತೆ. ನಾವಿಲ್ಲಿ ಈರುಳ್ಳಿನ ಬಳಸೋದಿಲ್ಲ ಗಣಕೆ ಸೊಪ್ಪಿಗೆ. ಇದು ತುಂಬಾ ರುಚಿ ಇರುತ್ತೆ ಬೆಳ್ಳುಳ್ಳಿ ತೆಂಗಿನಕಾಯಿ ಫ್ರೈ. ಒಂದು ಸಲ ನೋಡಿದ್ರೆ ಮಾಡಿ ನೋಡಿದ್ರೆ ರುಚಿನ ನಿಜವಾಗ್ಲೂ ಇದಕ್ಕೆ ಫಿದಾ ಆಗೋಗ್ತೀರ ನೀವು. ಈ ಟೇಸ್ಟಿಗೆ ಅಷ್ಟು ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಒಂದು ಎರಡು ಗೆಡ್ಡೆ ಅಷ್ಟು ಚೆನ್ನಾಗಿ ನುಣ್ಣಗೆ ಜಜ್ಜಿ ಈ ರೀತಿ ಕಲ್ಲರ್ ಬದಲಾಗಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದ ನಂತರ ಇದರಲ್ಲಿ ಅರ್ಧ ಭಾಗನ ಸಾಂಬಾರ್ಗೆ ಹಾಕ್ಕೊಳ್ಳೋಣ. ನಾವು ಉಪ್ಸಾರು ಏನು ಬಸ್ತಿ ಇಟ್ಟಿದ್ದೀವಲ್ಲ, ಇದಕ್ಕೆ ಒಂಚೂರು ಎಣ್ಣೆ ಸಮೇತ ಬೆಳ್ಳುಳ್ಳಿನ ಫ್ರೈ ಮಾಡಿರೋದು ಹಾಕ್ಕೊಳ್ಳಿ. ನಂತರ ಅದನ್ನು ಕುದಿಯೋದಕ್ಕೆ ಇಟ್ಕೊಳ್ಳೋಣ. ಅದೊಂದು ಎರಡು ನಿಮಿಷ ಕುದ್ರೆ ಸಾಕು. ಇದು ಯಾವುದನ್ನು ಸ್ಕಿಪ್ ಮಾಡಬೇಡಿ. ಹಳ್ಳಿ ಸೈ ಶೈಲಿನಲ್ಲಿ ಅಥವಾ ಹಳ್ಳಿ ಸೈಡ್ನಲ್ಲಿ ಮಾಡೋಂಥ ಉಪ್ಸಾರು ಇದು. ನಿಮ್ಗೆ ಅದೇ ರುಚಿ ಬೇಕಂದರೆ ಹಾಕ್ಕೊಳ್ಬಹುದು. ನಾವು ಈರುಳ್ಳಿ ಬಳಸೋದಿಲ್ಲ, ಹಾಗಾಗಿ ಬೆಳ್ಳುಳ್ಳಿನ ಜಾಸ್ತಿ ಪ್ರಮಾಣದಲ್ಲಿ ಬಳಸ್ಕೊಳ್ತೀವಿ. ಈಗ ತೆಂಗಿನಕಾಯಿ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಇದನ್ನು ಕೂಡ ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ನಿಮಿಷದಷ್ಟು ಚಟಪಟ ಅನ್ನುತ್ತೆ ಕಾಯಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನಂತರ ಕಾಯಿ ಎಲ್ಲ ಹಾಕಿರೋದ್ರಿಂದ ಅದಕ್ಕೂ ಸ್ವಲ್ಪ ಉಪ್ಪು ಬೇಕಾಗುತ್ತೆ, ನೋಡಿಕೊಂಡು ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ಕೂಡ ಫ್ರೈ ಮಾಡಿಕೊಂಡು ನಂತರ ನಾವೇನು ಬಸ್ತಿ ಇಟ್ಕೊಂಡಿದ್ದೀವಲ್ಲ ಕಾಳು ಪಲ್ಯ, ಅದನ್ನು ಹಾಕ್ಕೊಳ್ಳೋಣ. ಲೋ ಫ್ಲೇಮ್ನಲ್ಲೇ ಮಾಡ್ಕೊಳ್ಳಿ, ತೆಂಗಿನಕಾಯಿ ಎಲ್ಲ ಸೀಸಬೇಡಿ, ಅದು ಚೆನ್ನಾಗಿ ಫ್ರೈ ಆಗಲಿ, ಸೀಯೋಗ್ಬಾರ್ದು. ಈಗ ಬೇಯಿಸಿದಂಥ ಸೊಪ್ಪು ಕಾಳು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ಕೂಡ ತುಂಬಾ ಪ್ರೆಸ್ ಮಾಡಿ ಮಿಕ್ಸ್ ಮಾಡ್ಕೋಬೇಡಿ. ಒಂದೆರಡು ಕಡ್ಡಿ ಎರಡು ಸ್ಪೂನ್ಗಳ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನಿಜವಾಗ್ಲೂ ಮಾಡಬೇಕಾದ್ರೆ ಮಾಡಿ ಆಗಲೇ ಇದು ವಿಡಿಯೋ ಮಾಡಿ ಇದೆಲ್ಲ ಸೊಪ್ಪುಗಳೆಲ್ಲ ಮಾಡಿ ತುಂಬಾ ದಿನಗಳಾಗಿದೆ. ಈಗ ನೋಡಿದ್ರು ಕೂಡ ಬಾಯಿ ನೀರು ಬರ್ತಾಯಿದೆ. ಯಾಕೆಂದರೆ ಈಗ ಸೊಪ್ಪು ಸಿಗ್ತಾಯಿಲ್ಲ. ಸೊಪ್ಪೇನೋ ನಿಮ್ಗೆ ಸಿಕ್ಕಿದ್ರೆ ಮಾರ್ಕೆಟಲ್ಲಿ ಅದೆಷ್ಟೇ ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ, ಗಣಕೆ ಸೊಪ್ಪನ್ನ ಮಿಸ್ ಮಾಡಬೇಡಿ. ಸಿಗೋಂಥ ಸೊಪ್ಪುಗಳಲ್ಲಿ ಸೀಗೆ ಸೊಪ್ಪು ಸಿಕ್ಕಿರಂತೂ ಅದನ್ನು ಮಿಸ್ ಮಾಡಬೇಡಿ. ಅದು ಮಾರ್ಕೆಟಲ್ಲಿ ಸಿಗುತ್ತೆ ಇಲ್ವಾ ಗೊತ್ತಿಲ್ಲ. ಅದು ಕೂಡ ಮಳೆಗಾಲದಲ್ಲೇ ಚಿಗುರು ಹೊಡೆಯುವಂಥದ್ದು. ಸ್ವಲ್ಪ ಮಳೆ ಬಂದ್ರೂ ಚಿಗುರು ಬಂದ್ಬಿಡುತ್ತದು. ಈಗ ಇದು ಉಪ್ಸಾರು ಇತ್ತಲ್ಲ, ಪಲ್ಯ ರೆಡಿ ಆಯಿತು. ಉಪ್ಸಾರನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅದು ಒಂದು ಕುದಿ ಬಂದ ತಕ್ಷಣ ಸ್ವಲ್ಪ ಗಟ್ಟಿ ಹಾಲೆ ಹಾಕ್ಕೊಳ್ಳಿ. ನಾವು ಹಾಲನ್ನ ಪ್ಯಾಕೆಟಿಂದ ಹೊಡೆದು ಡೈರೆಕ್ಟ್ ಕಾಯಿಸ್ಬಿಟ್ಟು ಹಾಕೋಬೇಕು. ತಣ್ಣಿ ತಣ್ಣಗಿರೋಂಥ ಹಾಲು ಹಾಕೋಬೇಡಿ. ಕಾಯಿಸಿದಂಥ ಹಾಲನ್ನ ಆರಿರೋದು ಆರಿದ್ರೂ ಪರವಾಗಿಲ್ಲ, ಅಥವಾ ಬಿಸಿ ಬಿಸಿ ಇದ್ರೂ ಪರವಾಗಿಲ್ಲ. ಹಾಲನ್ನ ಒಂದು ಸಲ ಸಪ್ರೇಟಾಗಿ ಕಾಯಿಸಿ ನಂತರ ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಈಗ ನಾನು ಸಾಂಬಾರು ಮತ್ತು ಮುದ್ದೆ ಜೊತೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಸಾಂಬಾರನ್ನ ಉಪ್ಸಾರು ಖಾರ, ಬಿಸಿ ಬಿಸಿ ರಾಗಿ ಮುದ್ದೆ, ಹಾಗೆ ಸೊಪ್ಪು ಕಾಳು ಪಲ್ಯ, ಹಾಲು ಬಿಟ್ಟಂಥ ಉಪ್ಸಾರು. ಇದು ಕೆಲವರು ಯಾರು ರುಚಿ ನೋಡಿರ್ತೀರ ಹಾಲಿನ ಉಪ್ಸಾರು, ಅವ್ರಿಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಇನ್ನು ಕೆಲವರು ಹಾಲು ಬಿಟ್ಕೊಂಡು ತಿಂತಾರ ಸಾಂಬಾರಿಗೆ ಅಂತ ಕೇಳೋರು ಕೂಡ ಇದ್ದಾರೆ. ನೋಡಿ, ನಿಮ್ಗಳಿಗೆ ಇಷ್ಟ ಆಗುತ್ತೆ ಖಂಡಿತವಾಗ್ಲೂ. ಈ ಸಲ ಒಂದು ಈ ಥರ ಒಂದು ಸಲ ಟ್ರೈ ಮಾಡಿ. ಮನೇಲಿ ಇಷ್ಟಪಡಲ್ಲ ಅಂದರೆ ಮನೇಲಿ ಹೇಳೋಕ್ಕೆ ಹೋಗಬೇಡಿ ಹಾಲು ಬಿಟ್ಟಿದ್ದೀವಿ ಅಂತ, ಗೊತ್ತಾಗೋದೇ ಇಲ್ಲ, ಅದು ಅಷ್ಟು ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲಾಗಿ ಎಷ್ಟು ರುಚಿಯಾಗಿ ಮಾಡ್ಬೋದಂತ. Okay, bye, thank you.